ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು, ಪ್ರೇಷಿತರನ್ನು ನಡೆಸಿದಂತೆ ನಡೆಸಿರಿ ನಮ್ಮನ್ನು, ಅಭಿಷೇಕದ ಶಕ್ತಿಯಿಂದ ತುಂಬಿರಿ ಕೃಪೆಯನ್ನು, ಪ್ರೇಷಿತರನ್ನು ನಡೆಸಿದಂತೆ ನಡೆಸಿರಿ ನಮ್ಮನ್ನು, ಅಭಿಷೇಕದ ಶಕ್ತಿಯಿಂದ ತುಂಬಿರಿ ಕೃಪೆಯನ್ನು, ಶುಭ ಸಂದೇಶದ ಸಾಕ್ಷಿಯಾಗಿ ಕಳುಹಿಸು ನಮ್ಮನ್ನು, ಶುಭ ಸಂದೇಶದ ಸಾಕ್ಷಿಯಾಗಿ ಕಳುಹಿಸು ನಮ್ಮನ್ನು, ಅಗ್ನಿಯಂತೆ ಶಕ್ತಿಯಂತೆ ತುಂಬಿರಿ ಕೃಪೆಯನ್ನು. ಆತ್ಮರೇ ಎನ್ನೊಳು ನೀ ಅಗ್ನಿಯ ಮಳೆ ಸುರಿಸು, ಆತ್ಮರೇ ಎನ್ನೊಳು ನೀ ಜ್ವಲಿಸು ಪ್ರಜ್ವಲಿಸು. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರೇಷಿತರ ಕಾರ್ಯಕಲಾಪಗಳು 20ನೇ ಅಧ್ಯಾಯ ವಚನ 13ರ ಮೇಲ್ಪಟ್ಟು. ನಿನ್ನೆಯ ದಿನ ನಾವು ಧ್ಯಾನಿಸಿದೆವು, ಯುತಿಕನಿಗೆ, ಸತ್ತು ಬಿದ್ದಿದ್ದ ಯುವಕನಿಗೆ ಸಂತ ಪೌಲನು ಅನುಗ್ರಹಿಸಿದಂಥ ಜೀವದಾನ, ಪವಿತ್ರಾತ್ಮರ ಜೀವ, ಪವಿತ್ರಾತ್ಮರಿಂದ ಅಭಿಷೇಕಿಸಲ್ಪಟ್ಟ ವ್ಯಕ್ತಿಗಳ ಮೂಲಕ ಹರಿದು ಹೋಗುವ ಸೌಖ್ಯ, ಬಿಡುಗಡೆ, ಆಶೀರ್ವಾದ ಮತ್ತು ಅಭಿಷೇಕದ ಶಕ್ತಿಯ ಕುರಿತು ಧ್ಯಾನಿಸಿದೆವು. ಇಂದು ಅದರ ಮುಂದಿನ ಭಾಗವನ್ನು ನೋಡುವುದಾದರೆ, ಪೌಲನು ತನ್ನ ಸೇವಾ ದಿನಗಳಲ್ಲಿ ಅನುಭವಿಸಿದ ಕಷ್ಟ ಸಂಕಟಗಳ ವಿವರಣೆ. ಯೇಸುವಿನ ಮಾರ್ಗ ಜೀವದ ಮಾರ್ಗ. ಅಟ್ the same time ನನ್ನನ್ನು ಹಿಂಬಾಲಿಸುವವನು ತನ್ನನ್ನೇ ತಾನು ಪರಿತ್ಯಜಿಸಿ ತನ್ನ ಶಿಲುಬೆಯನ್ನ ಅನುದಿನವೂ ಹೊತ್ತುಕೊಂಡು ನನ್ನನ್ನು ಹಿಂಬಾಲಿಸಲಿ. ಇದು ಶಿಲುಬೆಯ ಮಾರ್ಗ. ಕಷ್ಟ ಸಂಕಟಗಳ ಮೂಲಕ ನಾವು ದೇವರ ರಾಜ್ಯವನ್ನು ಪ್ರವೇಶಿಸಬೇಕಾಗಿದೆ. ಕಷ್ಟ ಸಂಕಟಗಳ ನಂತರ ನಮಗಾಗಿ ನೇಮಕ ಮಾಡಲ್ಪಟ್ಟ ನಿತ್ಯ ಜೀವದ ಕಿರೀಟ, ಮಹಿಮಾನ್ವಿತ ಜೀವನ ನಮಗಾಗಿ ಕಾದಿದೆ. ಅದಕ್ಕಾಗಿ ಪೇತ್ರರು ಹೇಳುತ್ತಾರೆ, 1 ಪೇತ್ರ 4ನೇ ಅಧ್ಯಾಯ ವಚನ 12ರ ಮೇಲ್ಪಟ್ಟು. ಅದೊಂದು ವಾಕ್ಯ ಓದಿ ಆಮೇಲೆ ಪ್ರೇಷಿತರ ಕಾರ್ಯಕಲಾಪಗಳಿಗೆ ಬರೋಣ. Praise the Lord, hallelujah. ಇಂದು ನೀವು ಯಾವುದೇ ಕಷ್ಟ ಸಂಕಟಗಳಲ್ಲಿದ್ದರೂ ಭಯಪಡಬೇಡಿ, ಚಿಂತಿಸಬೇಡಿ, ಧೈರ್ಯದಿಂದಿರಿ. ಅದು ಕ್ಷಣಿಕ. ಕಾಲಗಳನ್ನ ಋತುಗಳನ್ನ ಮಾರ್ಪಡಿಸಲು ಶಕ್ತನಾದ ದೇವರು. ಆಮೇನೆಂದು ಬರೆಯೋಣ. ಈ ವಾಕ್ಯವನ್ನ ಕ್ಲೇಮ್ ಮಾಡೋಣ. ಕಾಲಗಳನ್ನು, ದಾನಿಯೇಲ 2 ವಚನ 21ರ ಮೇಲ್ಪಟ್ಟು ಆ ವಚನ ಬರುತ್ತೆ. ಕಾಲಗಳನ್ನು ಋತುಗಳನ್ನು ಮಾರ್ಪಡಿಸಲು ಶಕ್ತನಾದ ದೇವರು, ರಾಜರ ಮನಸ್ಸನ್ನು ತನ್ನ ಚಿತ್ತಕ್ಕನುಗುಣವಾಗಿ ಮಾರ್ಪಡಿಸಲು ಶಕ್ತನಾದ ದೇವರು, ನನ್ನ ಯೇಸು ನನ್ನ ರಕ್ಷಕ, ಸೈನ್ಯಗಳ ಕರ್ತರು ಎಂದು ಆಮೇನೆಂದು ಟೈಪ್ ಮಾಡುವ. ಇವತ್ತು 4 ಕಾಲಗಳಿದೆ: ಚಳಿಗಾಲ, ಮಳೆಗಾಲ, ಬೇಸಿಗೆಗಾಲ, ಸುಗ್ಗಿ ಕಾಲ, ವಸಂತ ಕಾಲ ಅಲ್ವಾ? ಬಿಸಿಲುಗಾಲ ಬಂದಾಗ ನಾವು ಬಿಸಿ ಅಂತ ಎಷ್ಟು ಮಂಡೆ ಬಿಸಿಯಾಗುವಷ್ಟರ ಮಟ್ಟಿಗೆ ಬಿಸಿಲಲ್ಲಿ ನಾವು ಇದ್ದಿರಬಹುದು. ಆದರೆ ಆ ಕಾಲವನ್ನ ಬದಲಾಯಿಸಿ ತಂಪಾದ ಮಳೆಯನ್ನ ಆಕಾಶದಿಂದ ಸುರಿಸಿ ಭೂಮಿಯನ್ನು ಹಸನು ಮಾಡಿ ನಮಗೆ ಒಳ್ಳೆ ಬೆಳೆಯನ್ನು ಕೊಟ್ಟು ನಮ್ಮ ಹೃನ್ಮನಗಳನ್ನು ಪರಮಾನಂದಗೊಳಿಸುವ ದೇವರು ನಿಮ್ಮ ಸ್ಥಿತಿಗತಿಗಳನ್ನು ಮಾರ್ಪಡಿಸಲು ಶಕ್ತರಾಗಿದ್ದಾರೆ. Praise the Lord, hallelujah. ದೇವರ ವಾಕ್ಯ ನಮ್ಮಲ್ಲಿ ವಿಶ್ವಾಸವನ್ನು, ನವ ಚೈತನ್ಯವನ್ನು ತುಂಬುವಂಥದ್ದು. 1 ಪೇತ್ರ 4ನೇ ಅಧ್ಯಾಯ ವಚನ 12ರಿಂದ. ಕ್ರೈಸ್ತ ವಿಶ್ವಾಸಕ್ಕಾಗಿ ಕಷ್ಟ ಸಹಿಷ್ಣುತೆ. ಪ್ರಿಯರೇ, ಪರಿಶೋಧನೆಗೆಂದು ನಿಮಗೆ ಬಂದೊದಗಿರುವ ಅಗ್ನಿ ಪರೀಕ್ಷೆಗಾಗಿ ಆಶ್ಚರ್ಯ ಪಡಬೇಡಿ. ಅನಿರೀಕ್ಷಿತವಾಗಿ ಏನೋ ಸಂಭವಿಸಿ ಬಿಟ್ಟಿತ್ತೆಂದು ವಿಸ್ಮಯ ಪಡಬೇಡಿ. ಬದಲಿಗೆ ಯೇಸು ಕ್ರಿಸ್ತರ ಬಾಧೆಗಳಲ್ಲಿ ಪಾಲು ಹೊಂದುತ್ತೀರೆಂದು ಸಂತೋಷಪಡಿ. ಅವರ ಮಹಿಮೆಯು ಪ್ರತ್ಯಕ್ಷವಾಗುವಾಗ ಪೂರ್ಣ ಹರ್ಷಾನಂದವನ್ನು ಪಡೆಯುವಿರಿ. ಕ್ರಿಸ್ತ ಯೇಸುವಿನ ನಾಮದ ನಿಮಿತ್ತ ನಿಂದೆ ಅವಮಾನಗಳಿಗೆ ಗುರಿಯಾದರೆ ನೀವು ಧನ್ಯರು. ಮಹಿಮಾನ್ವಿತ ದೇವರ ಆತ್ಮ ನಿಮ್ಮಲ್ಲಿ ನೆಲೆಸಿರುವುದು. ಆಮೇನ್ ಎಂದು ಟೈಪ್ ಮಾಡುವ. ಮಹಿಮಾನ್ವಿತ ದೇವರ ಆತ್ಮ ನನ್ನಲ್ಲಿ ನೆಲೆಸಿದೆ. ಕಷ್ಟ ಸಂಕಟಗಳಿಗೆ ಗುರಿಯಾದಾಗ ದೇವರು ನಮ್ಮಿಂದ ದೂರವಿಲ್ಲ. ನಮ್ಮನ್ನ ರೂಪಾಂತರಗೊಳಿಸಿ, ನಮ್ಮನ್ನು ಮಾರ್ಪಡಿಸಿ, ಕಾಲಗಳನ್ನ ಋತುಗಳನ್ನ ಬದಲಾಯಿಸಿ ಮಹಿಮೆಗೆ ನಮ್ಮನ್ನ ಕೊಂಡೊಯ್ಯುವ ಮಹಿಮಾನ್ವಿತ ಆತ್ಮರು. ಆತ್ಮರಿಗೆ ಒಳ್ಳೆ ಟೈಟಲ್ ಇದೆ ಅಲ್ವಾ? ಮಹಿಮಾನ್ವಿತ ಆತ್ಮರು ನಮ್ಮೊಳಗಿದ್ದಾರೆ, ನಾವು ಧನ್ಯರು. Praise the Lord. So ಈ ಅಧ್ಯಾಯದಲ್ಲಿ ಪೌಲನ ಒಂದು ಸೇವಾ ಜೀವಿತದಲ್ಲಿ ಎದುರಾಗುವ ಸಮಸ್ಯೆಗಳು, ಕಷ್ಟ ಸಂಕಟಗಳು, ಅವುಗಳನ್ನು ಜಯಿಸಿದ ರೀತಿ, ಅವುಗಳಿಂದ ದೇವರು ಪಾರು ಮಾಡಿದ ರೀತಿ, ಇದು ಪ್ರತಿಯೊಬ್ಬ ಕ್ರೈಸ್ತ ವಿಶ್ವಾಸಿಗಳಿಗೆ ಉತ್ತೇಜನ ನೀಡುವಂಥದ್ದು. ಧೈರ್ಯ, ಸ್ಥೈರ್ಯ. ನಮ್ಮ ಆಧ್ಯಾತ್ಮಿಕ ಹೋರಾಟದಲ್ಲಿ, ವಿಶ್ವಾಸ ಜೀವಿತದ ಹೋರಾಟದಲ್ಲಿ ನಾವು ಸೋತು ಹೋದರೂ ಸಹ ಮತ್ತೆ ಎದ್ದು ಹೋರಾಟವನ್ನು ಮುನ್ನಡೆಸಲು ಬೇಕಾದಂತ ಉತ್ತೇಜನ ನೀಡುವಂಥದ್ದಾಗಿದೆ. Praise the Lord, hallelujah. ಪೌಲನು ಭೂಮಾರ್ಗವಾಗಿ ಬರುವುದಾಗಿ ಅಲ್ಲಿ ತನ್ನನ್ನು ಹಡಗಿಗೆ ಏರಿಸಿಕೊಳ್ಳಬೇಕೆಂದು ಪೌಲನು ತಿಳಿಸಿದನು. ತದನಂತರ ಹಡಗಿನ ಪ್ರಯಾಣ. ನಾನು ಎಷ್ಟೋ ಬಾರಿ ಹಡಗಿನಲ್ಲಿ ಪ್ರಯಾಣ ಮಾಡುವಾಗ ನಾವು ಮುಳುಗಿ ಹೋದೆವು ಎಂದು ತಿಳಿದುಕೊಂಡೆವು. ಚಳಿ ಕೊರೆಯುತ್ತಿತ್ತು, ಅನ್ನ ಆಹಾರವಿಲ್ಲದೆ ಎಷ್ಟೋ ದಿನ. ಹಡಗಿನ ಪ್ರಯಾಣ ಅಂದರೆ ಈ ರೀತಿ ಬಸ್ ಪ್ರಯಾಣ ಅಥವಾ ಈಗ ಏರೋಪ್ಲೇನ್ ಪ್ರಯಾಣ ಥರ ಅಲ್ಲ.
ಒಂದೂರಿಂದ ಇನ್ನೊಂದೂರಿಗೆ ಹಡಗಿನ ಪ್ರಯಾಣ ಮಾಡುವಾಗ ತಿಂಗಳುಗಟ್ಟಲೆ ಅವರು ಸಮುದ್ರದಲ್ಲಿ ಇದ್ದು ಹಡಗಿನೊಳಗಡೆಯೇ ಇರಬೇಕಾಗಿತ್ತು. ತೆಗೆದುಕೊಂಡು ಹೋಗಿರುವ ಊಟದ ಸರಂಜಾಮು ಖಾಲಿಯಾಗಿದ್ದರೂ ಸಹ ಅವರು ಹಸಿವೆಯಿಂದಲೇ ಇರಬೇಕಾದಂಥ ಒಂದು ಪರಿಸ್ಥಿತಿ. ಕೊರೆಯುವ ಚಳಿ, ಬಿರುಗಾಳಿ, ಚಂಡಮಾರುತ. ಆದರೆ ಸಂತ ಪೌಲ ಹೇಳುತ್ತಾರೆ, ಅವೆಲ್ಲವುಗಳಿಂದಲೂ ನನ್ನನ್ನು ಕಾಯ್ದು ಕಾಪಾಡಿದ ದೇವರಿಗೆ ಸ್ತೋತ್ರ. ನಾನಲ್ಲ, ನನ್ನ ಬಲವಲ್ಲ, ನನ್ನ ಶಕ್ತಿಯಲ್ಲ, ಎಲ್ಲ ದೇವರ ಕೃಪೆಯೇ, ಕೃಪೆಯೇ, ಕೃಪೆ ಎಂದು ದೇವರ ಕೃಪೆಯನ್ನು ಮಹಿಮೆಪಡಿಸುವವರಾಗಿರುತ್ತಾರೆ. ಓಕೆ, ಎಫೆಸದ ಹಿರಿಯರಿಗೆ ಕೊನೆಯ ಬುದ್ಧಿಮಾತು. ಪೌಲನು ಹಡಗಿನ ಪ್ರಯಾಣ ಮಾಡಿ ಎಫೆಸಕ್ಕೆ ಸಮಾಚಾರ ಕಳಿಸಿ ಅಲ್ಲಿನ ಧರ್ಮಸಭೆಯ ಪ್ರಮುಖರನ್ನು ಬರಮಾಡಿಕೊಂಡನು. ಬಂದ ಮೇಲೆ ಅವರಿಗೆ ಹೀಗೆಂದೆನು, ನಾನು ಏಷ್ಯಾ ಪ್ರಾಂತ್ಯದಲ್ಲಿ ಕಾಲಿಟ್ಟ ದಿನ ಮೊದಲ್ಗೊಂಡು ಇಂದಿನವರೆಗೆ ನಿಮ್ಮ ಮಧ್ಯೆ ಹೇಗೆ ಬಾಳಿದೆನೆಂದು ನಿಮಗೆ ತಿಳಿದಿದೆ. ಪೌಲನ ಜೀವನ. ಅದಕ್ಕಾಗಿ ಇಬ್ರಿಯರಿಗೆ ಬರೆದ ಪತ್ರ 13ನೇ ಅಧ್ಯಾಯ ವಚನ 17ರಲ್ಲಿ ನಾವು ನೋಡುತ್ತೇವೆ, 7ರಲ್ಲಿ ಸಹ ನಾವು ನೋಡ್ತೇವೆ. ನಿಮಗೆ ವಿಶ್ವಾಸದಲ್ಲಿ ಬೆಳೆಸಿದ ಸಭಾಪಾಲಕರನ್ನು, ದೇವ ಸೇವಕರನ್ನು ನೆನಪಿಗೆ ತಂದುಕೊಳ್ಳಿ. ಅವರು ಹೇಗೆ ಜೀವಿಸಿದರು, ಅವರು ವಿಶ್ವಾಸವನ್ನ ಹೇಗೆ ಕಾಪಾಡಿಕೊಂಡರು, ಅದು ನಿಮಗೆ ಮಾದರಿಯಾಗಿರಲಿ ಎಂಬುದಾಗಿ. ಇವತ್ತು ದೇವಸೇವಕರು ಪರರಿಗೆ ಮಾದರಿಯಾಗಿರಬೇಕು. ನಮ್ಮ ನಡೆ, ನುಡಿ, ಜೀವನ ಯೇಸುವಿಗೆ ಸಾಕ್ಷಿಯಾಗಿ ಮಾರ್ಪಡಲಿ. ಯಹೂದ್ಯರ ಕುತಂತ್ರಗಳಿಂದ ನನಗೆ ಬಂದೊದಗಿದ ಸಂಕಷ್ಟಗಳಲ್ಲಿ ನಾನು ಅತಿ ನಮ್ರತೆಯಿಂದಲೂ ಕಣ್ಣೀರಿಡುತ್ತಲೂ ಪ್ರಭುವಿನ ಸೇವೆ ಮಾಡಿಕೊಂಡು ಬಂದೆನು. ಪ್ರಭುವಿನ ಸೇವೆ ಮಾಡುವ ಸಮಯದಲ್ಲಿ ಯಹೂದ್ಯರ ಕುತಂತ್ರ ಒಂದು ಕಡೆ, ಅನ್ಯ ಜನರ ಶತ್ರುಗಳ ಕಾಟ ಮತ್ತೊಂದು ಕಡೆ, ಪ್ರಕೃತಿಯ ವಿಕೋಪಗಳು, ಬಿರುಗಾಳಿ, ಹಡಗು, ಮಳೆ, ದೂರ ದೂರಿಗೆ ಪ್ರಯಾಣಗಳು ಅದೊಂದು ಕಡೆ, ಅದೆಲ್ಲವನ್ನ ಮೀರಿ ಸ್ವಂತ ಜನರು ಆತನಿಗೆ ಮಾಡಿದಂಥ ಕಷ್ಟ ಸಂಕಟಗಳು. ಆದರೆ ಸಂತ ಪೌಲ ಹೇಳ್ತಾನೆ, ಅಂಥ ಸಮಯದಲ್ಲೂ ನಮ್ರತೆಯಿಂದಲೂ ವಿಧೇಯತೆಯಿಂದಲೂ ತನ್ನನ್ನೇ ತಾನು ತಗ್ಗಿಸಿಕೊಂಡು ನಾನು ಕಣ್ಣೀರಿನಿಂದ ಸೇವೆ ಮಾಡಿಕೊಂಡು ಬಂದೆ. ಯೇಸುವೇ, ಅವರೇನು ಮಾಡುತ್ತಾರೆಂದು ಗೊತ್ತಿಲ್ಲ, ಅವರನ್ನು ಕ್ಷಮಿಸಿರಿ. ಆ ಕ್ಷಮೆಯನ್ನು ಅನುಗ್ರಹಿಸುತ್ತಾ ಆತನು ಮಾಡಿದ ಸೇವಾ ಜೀವನ ನಮಗೆ ಮಾದರಿಯಾಗಿ ಮಾರ್ಪಡಲಿ. ನಿಮ್ಮ ಜೀವಿತದ ಕಾಲದಲ್ಲಿ, ನಿಮ್ಮ ಸೇವೆಯ ದಿನಗಳಲ್ಲಿ ನೀವು ಸಹ ಕಣ್ಣೀರಿಡುವ, ಸೋತು ಹೋಗುವ, ಕುಗ್ಗಿ ಹೋಗುವ, ಸೇವೆ ಬೇಡ ಎಂದು ಮನಸ್ಸು ಮಾಡುವ ಪ್ರಲೋಭನೆಗಳು, ಶೋಧನೆಗಳು, ಕಷ್ಟ ಸಂಕಟಗಳು ಬರಬಹುದು.
ಅದಕ್ಕೆ ಸೋತು ಹೋಗದೆ ಇನ್ನು ಹೆಚ್ಚು ಪ್ರಾರ್ಥನೆಯಿಂದಲೂ ನಮ್ರತೆಯಿಂದಲೂ ಪ್ರಭುವಿನ ಶಕ್ತಿಯಿಂದ ನಾವು ಸೇವೆಯನ್ನು ಮುಂದುವರಿಸಿಕೊಂಡು ಹೋಗೋಣ. ನಿಮಗೆ ಹಿತಕರವಾದುದೆಲ್ಲವನ್ನು ಬಹಿರಂಗವಾಗಿ ಮನೆಗಳಲ್ಲೂ ಹಿಂಜರಿಯದೆ ಬೋಧಿಸಿದ್ದೇನೆ, ಕಲಿಸಿದ್ದೇನೆ. ಪಾಪಕ್ಕೆ ಪಶ್ಚಾತ್ತಾಪಪಟ್ಟು ದೇವರಿಗೆ ಅಭಿಮುಖರಾಗಬೇಕು, ನಮ್ಮ ಪ್ರಭು ಯೇಸುವಿನಲ್ಲಿ ವಿಶ್ವಾಸವಿಡಬೇಕು ಎಂದು ಯಹೂದ್ಯರಿಗೂ ಗ್ರೀಕರಿಗೂ ಸ್ಪಷ್ಟವಾದ ಎಚ್ಚರಿಕೆಯನ್ನು ಕೊಟ್ಟಿದ್ದೇನೆ. ಈಗಲಾದರೂ ಒಂದೂರಿಂದ ಇನ್ನೊಂದೂರಿಗೆ ಹೋಗುವುದಕ್ಕೆ ಮೊದಲು ಆ ಸಭೆಯ ಪ್ರಮುಖರನ್ನು ಕರೆದು ಅವರಿಗೆ ಬುದ್ಧಿಮಾತುಗಳನ್ನು ಹೇಳಿ ಹೇಗೆ ಅವರು ನಡೆದುಕೊಳ್ಳಬೇಕೆಂದು ಎಚ್ಚರಿಸಿ, ಶರೀರದಲ್ಲಿ ದೂರವಿದ್ದರೂ ಆತ್ಮದಲ್ಲಿ ನಾನು ನಿಮ್ಮೊಟ್ಟಿಗೆ ಇರುತ್ತೇನೆ, ನಿಮಗಾಗಿ ಪ್ರಾರ್ಥಿಸುತ್ತೇನೆ ಎಂದು ಅವರನ್ನು ಬಲಪಡಿಸಿ ಮತ್ತೊಂದೂರಿಗೆ ಪ್ರಯಾಣ ಮಾಡುವಂತ ಘಟನೆ. 22ನೇ ವಚನ, 20-22. ಈಗಲಾದರೋ ಪವಿತ್ರಾತ್ಮ ಪರವಶನಾಗಿ ನಾನು ಜೆರುಸಲೇಮಿಗೆ ಹೋಗುತ್ತಿದ್ದೇನೆ. ಪವಿತ್ರಾತ್ಮರು ಪೌಲರಿಗೆ ಮಾರ್ಗದರ್ಶನ ಕೊಟ್ಟು, ಈಗ ನೀನು ಜೆರುಸಲೇಮಿಗೆ ಹೋಗಬೇಕು, ಜೆರುಸಲೇಮಿನಲ್ಲಿ ನೀನು ನನಗೆ ಸಾಕ್ಷಿಯಾಗಬೇಕು, ಪವಿತ್ರಾತ್ಮರ ಮಾರ್ಗದರ್ಶನದಲ್ಲಿ ನಾನು ಹೋಗುತ್ತಿದ್ದೇನೆ, ಅಲ್ಲಿ ನನಗೇನು ಸಂಭವಿಸದೋ ತಿಳಿಯದು, ಸೆರೆಮನೆ ಹಾಗೂ ಸಂಕಷ್ಟಗಳು ನನಗಾಗಿ ಕಾದಿದೆ ಎಂದು ಪವಿತ್ರಾತ್ಮ ಪ್ರತಿಯೊಂದು ಪಟ್ಟಣದಲ್ಲೂ ಕೊಟ್ಟ ಎಚ್ಚರಿಕೆ ಮಾತ್ರ ಸ್ಪಷ್ಟವಾಗಿದೆ. ಅಲ್ಲಿ ಕಷ್ಟ ಇದೆ, ಅಲ್ಲಿ ಕೆಡುಕಿದೆ ಅಂದ್ರೆ ನಾವ್ ಯಾರಾದ್ರೂ ಹೋಗ್ತೀವಾ? ಹೋಗೋದಿಲ್ಲ. ಆದರೆ ಪೇತ್ರನಿಗೆ ಯೋಹಾನ 21 ವಚನ 18ರಲ್ಲಿ ಪ್ರಭು ಯೇಸು ನುಡಿದರು, ಪೇತ್ರ, ಇದುವರೆಗೂ ನೀನು ನಿನ್ನ ಇಷ್ಟದಂತೆ ಜೀವಿಸಿದೆ, ಆದರೆ ನಿನ್ನ ವೃದ್ಧಾಪ್ಯದಲ್ಲಾದರೂ ಬೇರೊಬ್ಬರು ನಿನ್ನ ನಡು ಕಟ್ಟಿಕೊಂಡು ನಿನಗೆ ಇಷ್ಟವಿಲ್ಲದ ಕಡೆ ನಿನ್ನನ್ನು ಕರೆದುಕೊಂಡು ಹೋಗುವರು. ಆ ಬೇರೊಬ್ಬರು ಯಾರು ಅಲ್ಲ, ಪೋಷಕರಾದ ಪವಿತ್ರಾತ್ಮರು. ಪವಿತ್ರಾತ್ಮರು ನಮ್ಮೊಳಗೆ ಬಂದಾಗ ನನ್ನ ಚಿತ್ತವಲ್ಲ, ನನ್ನ ಆಸೆ ಆಕಾಂಕ್ಷೆ ಇಲ್ಲ, ನನಗೆ ಇಷ್ಟ ಇದ್ರೆ ಹೋಗ್ತೀನಿ, ಇಷ್ಟ ಇಲ್ಲ ಅಂದ್ರೆ ಹೋಗಲ್ಲ ಅಂತ ಹೇಳೋದಕ್ಕೆ ನಾನಲ್ಲ. ಪವಿತ್ರಾತ್ಮರಿಗೆ ನಾವು ವಶವಾಗಿದ್ದರೆ, ಪವಿತ್ರಾತ್ಮರು ನಮ್ಮ ಮಾರ್ಗದರ್ಶಕರಾಗಿ ಇಟ್ಟುಕೊಂಡಿದ್ದರೆ, ನಮಗೆ ಇಷ್ಟವಿದೆಯೋ ಇಲ್ಲವೋ, ಅಲ್ಲಿ ನಮಗೆ ಅವಮಾನ ಆಗುತ್ತದೋ ಇಲ್ಲವೋ, ಅವರು ಸ್ವೀಕರಿಸುತ್ತಾರೋ ಸ್ವೀಕರಿಸುವುದಿಲ್ಲವೋ, ಅಲ್ಲಿ ಕಷ್ಟ ಸಂಕಟಗಳು ನಮಗೆ ಕಟ್ಟಿಟ್ಟ ಬುತ್ತಿಯಾಗಿದ್ದರೂ ಸಹ ಪವಿತ್ರಾತ್ಮರಿಗೆ ವಿಧೇಯರಾಗಿ ನಾವು ಹೋಗಬೇಕು. ನಮ್ಮ ಸೇವಾ ಜೀವಿತದಲ್ಲಿ ಸೋತು ಹೋಗಬಾರದು. ಇದನ್ನು ನಾವು ನೋಡುತ್ತೇವೆ. ಪವಿತ್ರಾತ್ಮರು ಮೊದಲೇ ಪ್ರೇರೇಪಣೆ ಕೊಟ್ಟಿದ್ದಾರೆ ಪೌಲನಿಗೆ. ಪೌಲ ಅದನ್ನು ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಹೋಗುವ ಎಲ್ಲ ಪಟ್ಟಣಗಳಲ್ಲಿ ನನಗೆ ಕಷ್ಟ ಸಂಕಟ ಕಾದಿಟ್ಟ ಬುತ್ತಿ, ಯಾರು ಎಲ್ಲಿ ಯಾವಾಗ ನನ್ನನ್ನು ಕೊಂದು ಹಾಕುತ್ತಾರೋ ನನಗೆ ಗೊತ್ತಿಲ್ಲ.
ನನಗೆ ಯಾವ ಹಾನಿ ಸಂಭವಿಸುವುದೋ ಗೊತ್ತಿಲ್ಲ, ಒಂದು ಮಾತ್ರ ಗೊತ್ತು, ದೇವರಾತ್ಮ ನನ್ನ ಮೇಲಿದೆ, ಪರಿಶುದ್ಧಾತ್ಮರು ನನಗೆ ಮಾರ್ಗದರ್ಶನ ತೋರುತ್ತಿದ್ದಾರೆ. ಇನ್ನು ಮೇಲೆ ಜೀವಿಸುವುದು ನಾನಲ್ಲ, ಯೇಸುವೇ ನನ್ನಲ್ಲಿ ಜೀವಿಸುತ್ತಾರಲ್ಲ ಎಂದು ನಾನು ಯೇಸುವನ್ನ ಹಿಂಬಾಲಿಸಿ ಹೋಗುತ್ತಿದ್ದೇನೆ. ನನ್ನ ಮುಂದೆ ಯೇಸು, ನಾನು ಯೇಸುವನ್ನ ಗುರಿಯಾಗಿಟ್ಟುಕೊಂಡು ಓಡುತ್ತಿದ್ದೇನೆ ಅಂತ. ಕಷ್ಟ ಸಂಕಟಗಳು ಯಾತನೆಗಳು ಬಂದಾಗ ಭಯಪಡಬೇಡಿ. ಪ್ರಭು ಯೇಸು ನನಗೆ ವಿಧಿಸಿದ, ನೋಡಿ ಈ ವಾಕ್ಯ ಚೆನ್ನಾಗಿದೆ, ಸೆರೆಮನೆ ಹಾಗೂ ಸಂಕಷ್ಟಗಳು ನನಗಾಗಿ ಕಾದಿವೆ ಎಂದು ಪವಿತ್ರಾತ್ಮ ಪ್ರತಿಯೊಂದು ಪಟ್ಟಣದಲ್ಲೂ ಕೊಟ್ಟ ಎಚ್ಚರಿಕೆ ಮಾತ್ರ ಸ್ಪಷ್ಟವಾಗಿದೆ. ನನಗಾದರೋ ನನ್ನ ಪ್ರಾಣ ತೃಣಕ್ಕೆ ಸಮಾನ, ನನಗಾದರೂ ನನ್ನ ಪ್ರಾಣ ಲೆಕ್ಕವಿಲ್ಲ. ನನ್ನನ್ನು ಪ್ರೀತಿಸಿ ನನಗಾಗಿ ಪ್ರಾಣ ತ್ಯಾಗ ಮಾಡಿದ ಆ ಯೇಸುವಿನ ಪ್ರೀತಿಯ ನಿಮಿತ್ತ ನಾನು ಸಾಯುವುದಕ್ಕೂ ಸಿದ್ಧ. ದೇವರ ರಾಜ್ಯಕ್ಕಾಗಿ ಸುವಾರ್ತೆಯನ್ನು ಸಾರುವುದಕ್ಕಾಗಿ ಎಂದು ತನ್ನ ಪ್ರಾಣವನ್ನೇ ಕಸ ಎನ್ನುವಷ್ಟರ ಮಟ್ಟಿಗೆ ಪೌಲನು ತಿರಸ್ಕರಿಸಿದ ಕಾರಣ ನಿತ್ಯ ಜೀವಕ್ಕೆ ಬಾಧ್ಯಸ್ಥರಾಗುವ ಕಿರೀಟ ಪಡೆದುಕೊಳ್ಳುವ ವ್ಯಕ್ತಿಯಾಗಿ ಮಾರ್ಪಟ್ಟ. ನನ್ನನ್ನು ಹಿಂಬಾಲಿಸುವವರು ತನ್ನ ಪ್ರಾಣವನ್ನು ಕಾಪಾಡಿಕೊಳ್ಳುವವನು ಅದನ್ನು ಕಳೆದುಕೊಳ್ಳುವನು. ಆದರೆ ಸ್ವರ್ಗ ಸಾಮ್ರಾಜ್ಯದ ನಿಮಿತ್ತ, ಯೇಸುವಿನ ನಿಮಿತ್ತ, ಸುವಾರ್ತೆಯ ನಿಮಿತ್ತ ಯಾರಾದರೂ ಪ್ರಾಣವನ್ನು ಕಳೆದುಕೊಂಡರೆ ಅವನು ಅದನ್ನು ನಿತ್ಯಕ್ಕೂ ಉಳಿಸಿಕೊಳ್ಳುವನು. ನಮಗೆಲ್ಲರಿಗೂ ಗೊತ್ತಿರುವ ಒಂದು ಸಾಕ್ಷಿ ಒರಿಸ್ಸಾದಲ್ಲಿ ಅಲ್ವಾ, ಹೊರದೇಶದಿಂದ ಬಂದಂತ, ಫಾರಿನಿಂದ ಬಂದಂತ ಗ್ರಹಾಂ ಮತ್ತು ಇಬ್ಬರು ಮಕ್ಕಳು, ಗಂಡು ಮಕ್ಕಳು, ಆ ನಗರದಲ್ಲಿ ಸುವಾರ್ತೆಯನ್ನು ಸಾರುವ ಸಮಯದಲ್ಲಿ ರೊಚ್ಚಿಗೆದ್ದ ಅನ್ಯಧರ್ಮೀಯರು ಅವರು ಮಲಗಿರುವ ಸಮಯದಲ್ಲಿ ಅವರ ವಾಹನಕ್ಕೆ ಬೆಂಕಿ ಹಚ್ಚಿ ಅವರು ನಿದ್ರೆಯಲ್ಲೇ ಸುಟ್ಟು ಭಸ್ಮವಾಗಿ ಹೋದರು. ಅವರು ಇಂದಿಗೂ ನಮ್ಮ ಮಧ್ಯೆ ಚಿರಸ್ಮರಣೀಯವಾಗಿದ್ದಾರೆ. ಯೇಸುವಿಗಾಗಿ ಜೀವಿಸೋಣ. ಇಂಥ ಒಂದು ಗಾಢ ವಿಶ್ವಾಸದಲ್ಲಿ ಪೌಲ ಇದ್ದ ಕಾರಣ ನಾನು ಬದುಕಿದರೂ ಯೇಸುವಿಗಾಗಿ, ಸತ್ತರೂ ಯೇಸುವಿಗಾಗಿ ಎಂದು ನುಡಿಯುವವರಾಗಿದ್ದಾರೆ. ಪ್ರಭು ಯೇಸು ನನಗೆ ವಿಧಿಸಿದ ಆಯೋಗವನ್ನು, ಅಂದರೆ ದೈವಾನುಗ್ರಹ ಕುರಿತಾದ ಶುಭ ಸಂದೇಶವನ್ನು ಸಾಕ್ಷ್ಯಪೂರ್ವಕವಾಗಿ ಸಾರುವ ಆಯೋಗವನ್ನು ಪೂರೈಸುತ್ತಾ ನನ್ನ ಬಾಳಿನ ಗುರಿಯನ್ನು ಮುಟ್ಟುವನಾದರೆ ನನಗೆ ಅಷ್ಟೇ ಸಾಕಾಗಿದೆ. Praise the Lord. Okay, ಉಳಿದದ್ದನ್ನು ನಾಳೆ ಕಂಟಿನ್ಯೂ ಮಾಡುವ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೆ, ಸಂತ ಪೌಲರು ಫಿಲಿಪ್ಪ 1:21 ನಾನು ಬದುಕುವುದೋ ಸಾಯುವುದೋ ನನಗೆ ತಿಳಿಯದು, ಬದುಕಿದರೆ ನಿಮ್ಮ ನಡುವೆ ಇದ್ದು ಇನ್ನೂ ಹೆಚ್ಚು ಸುವಾರ್ತೆಯನ್ನು ಸಾರುತ್ತೇನೆ, ಯೇಸು ನಾಮವನ್ನು ಮಹಿಮೆಪಡಿಸುತ್ತೇನೆ, ಇನ್ನು ಅನೇಕ ಆತ್ಮಗಳನ್ನು ದೇವರ ರಾಜ್ಯಕ್ಕೆ ಸೇರಿಸುತ್ತೇನೆ. ಸತ್ತರೆ ನನ್ನ ಯೇಸುವಿನಲ್ಲಿ ನಾನು ಮುಖಾಮುಖಿಯಾಗಿ ಹೋಗಿ ಐಕ್ಯವಾಗುತ್ತೇನೆ.
ನಾನು ಬದುಕಿದರೂ ಸತ್ತರೂ ನನ್ನ ದೇಹದ ಮುಖಾಂತರ ಪ್ರಭು ಕ್ರಿಸ್ತರಿಗೆ ಮಹಿಮೆಯಾಗಬೇಕು. ಅದೇ ನನ್ನ ಉತ್ಕಟ ಆಕಾಂಕ್ಷೆ. ಈ ದೇಹ ದೇವರ ಆಲಯ. ಈ ದೇಹದಲ್ಲಿ ಮಾಡಿದ ಸಕಲ ಪಾಪಗಳಿಗೆ ನಾವು ತೀರ್ಪಿನ ದಿನ ಲೆಕ್ಕ ಕೊಡಬೇಕಾಗುತ್ತದೆ. ಬದಲಿಗೆ ಪರಿಶುದ್ಧಾತ್ಮರು ನಿಮ್ಮ ಹೃದಯ ಎಂಬ ಗರ್ಭಗುಡಿಯಲ್ಲಿ ವಾಸಿಸುತ್ತಿದ್ದಾರೆ ಎಂಬುದು ನಿಮಗೆ ತಿಳಿಯದೋ? ಅಪವಿತ್ರಾತ್ಮರಿಗೆ ವಿರೋಧವಾಗಿ ಪಾಪವೆಸಗದೆ ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿ ಈ ದೇಹದ ಮೂಲಕ ದೇವರ ನಾಮ ಮಹಿಮೆ ಹೊಂದಲಿ. ಬದುಕಿದರೂ ಸತ್ತರು ದೇವರ ನಾಮ ಮಹಿಮೆ ಹೊಂದುವಂತೆ ನಮ್ಮ ಜೀವನ, ನಡೆ ನುಡಿ, ನಮ್ಮ ಕೆಲಸ ಯೇಸುವಿಗೆ ಸಾಕ್ಷಿಯಾಗಿ ಮಾರ್ಪಡಲಿ. ಪೌಲನನ್ನು ಬಲಪಡಿಸಿದ ಪರಿಶುದ್ಧಾತ್ಮರೇ, ಪೇತ್ರನನ್ನು ದೃಢಪಡಿಸಿದ ಪರಿಶುದ್ಧಾತ್ಮರೇ, ನನ್ನನ್ನು ಸಹ ಬಲಪಡಿಸಿ ದೃಢಪಡಿಸಿ ಯೇಸುವಿನ ರಾಜ್ಯದಲ್ಲಿ ಯುದ್ಧ ಭೂಮಿಯಲ್ಲಿ ನಿಂತಿರುವ ವೀರ ಸೈನಿಕನಂತೆ ಸಕಲ ಶಸ್ತ್ರಾಸ್ತ್ರಗಳಿಂದ ಅಭಿಷೇಕಿಸಿ ಶುಭ ಸಂದೇಶಕ್ಕೆ ಸಾಕ್ಷಿಯಾಗಿ ನನ್ನನ್ನು ನನ್ನ ಕುಟುಂಬವನ್ನು ಮಾರ್ಪಡಿಸಿರಿ. ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ, ಆಮೇನ್. God bless you.